ನೀವು ಯಾರು ಅನ್ನೋದು ನಮಗೆ ಯಾಕೆ ಗೊತ್ತಾಗಬೇಕು?
ನಾವು ಗಾಡಿಗಳು.
ಹೇಳ್ರಿ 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 ಹೇಳ್ರಿ, ಲೈವ್ ಇಡ್ರಿ. ಬಂಧು ಬಂಧುಗಳು ನಮಸ್ಕಾರ. ನಾನು ವಿನೋದ್ ಪಾಟೀಲ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಜಿಲ್ಲಾ ಅಧ್ಯಕ್ಷ. ಇವತ್ತಿನ ದಿನ ಇದು ಏನಾಗಿತ್ತು ಅಂತಂದ್ರ ಸರ್, ತಮ್ಮ ಹೆಸರು ಏನು ಸರ್? ಸರ್ ಒಂದ್ ನಿಮಿಷ ನಿಲ್ಕೊಳ್ರಿ ಸರ್, ದಯವಿಟ್ಟು ನೀವು ಏ ಹನುಮಂತ ನಿಲ್ಲಪ್ಪ ಅಲ್ಲಿ, ಒಯ್ ಒಯ್ ಹೋಗ್ರಿಯಪ್ಪ ಹೋಗ್ರಿ.
ನೋಡ್ರಿ, ನಾವು
ತಮ್ಮ ಹೆಸರು ಏನ್ ಕೇಳ್ತಾ ಇದ್ದೀನಿ, ನೀವು ಹೇಳ್ತಾ ಇಲ್ಲ. ತಮ್ಮ ಹೆಸರು ಏನು ನಾನು ಕೇಳ್ತಾ ಇದ್ದೀನಿ, ನೀವು ಹೇಳ್ತಾ ಇಲ್ಲ ಸರ್. ತಮ್ಮ ಲೈಸೆನ್ಸ್ ಎಲ್ಲಿದೆಯಾ ಪ್ರಭು? ಅಲ್ಲ, ನಿಮ್ ಯಾಕೆ ಹಾಕೊಂಡಿಲ್ಲ? ಎಲ್ಲೇ ಬಿದ್ದು ಹೋಗಿದೆ ಸರ್? ಬಂಧುಗಳೇ ನಮಸ್ಕಾರ. ಇವರು ಹಗಲಿ ದರೋಡೆ ಮಾಡ್ತಾ ಇದ್ದಾರೆ.
ರಾಜೇಂದ್ರ ಸರ್, ಓ ರಾಜೇಂದ್ರ ಸರ್, ಓ ರಾಜೇಂದ್ರ ಸರ್, ಲೈವ್ ಇತ್ತು.
ಮುಂದೆ ನಿಲ್ರಿ, ಹೋಗ್ರಿ, ನೀವು ಹಸ್ಕೊಂಡು ಹೋಗ್ರಿ, ಹಸ್ಕೊಂಡು ಹೋಗ್ರಿ. ನೀವು ನಾವು ಕೇಳಿರೋದು ಉತ್ತರ ನೀವು ಯಾಕೆ ಹೇಳ್ತಾ ಇಲ್ಲ ಹೇಳಿ ಸರ್ ನಮ್ಗೆ.
ಅಲ್ಲ, ಅಲ್ಲಿದೆ ಅಂತ ಹೇಳಿದ್ರೆ ಈಗ ಅದು ಅದು ಬಳಕ ನಿಲ್ಸಕ್ ಬರಲ್ಲ.
ನೀವು ಆಫೀಸ್ ಸರ್ ಒಂದ್ ನಿಮಿಷ, ಆಫೀಸ್ ಸರ್ ಆಫೀಸ್ಗೆ ನೀವು ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ.
ನಾವು
ಆಫೀಸ್ ಹೋಗಿ ಚೆಕ್ ಮಾಡ್ಬೇಕಂತ ರೂಲ್ಸ್ ಇಲ್ಲ. ನೀವು ಇಲ್ಲಿ ಈಗ ಇಲ್ಲಿ ಚೆಕ್ ಮಾಡ್ಬೋದು.
ಚೆಕ್ ಮಾಡಿದ್ವಲ್ಲ, ಈಗ ಈಗ ನಾವು ತಗೊಂಡ್ ಹೋಗ್ತಾ ಇದೀವಿ, ಅದು ಗಾಡಿ ತಗೊಂಡ್ ಹೋಗ್ಬೇಕು ಒಂದು.
ಹಾ ಮಾಡಿ ಚೆಕ್ ಚೆಕ್ ಮಾಡಿ. ಇದು ನನಗ ಸರ್ ಉಡಾಪಿ ಉತ್ತರ ಹೇಳ್ಬೇಡಿ ಸರ್.
ಪಲ್ಸ್ ಪೋಲಿಯೋ ಪ್ರೋಗ್ರಾಮ್ ಇದೆ ಅಲ್ಲಿ ಡಿ ಸಿ ಆಫೀಸಲ್ಲಿ ಕರೀತಾ ಇದ್ದಾರೆ.
ಅಲ್ಲ, ಬೆಳಗ್ಗೆಂದ ಯಾಕೆ ಹೋಗಿಲ್ಲ ಮತ್ತೆ ಈಗ? ಅಲ್ಲ, ಈಗ ಬಂದ ತಕ್ಷಣ ಸರ್, ಈಗ ಬಂದ್ ಹತ್ರಿ ಡಿ ಸಿ ಅವ್ರಿಗೆ ಫೋನ್ ಹತ್ರಿ.
ಈಗ ಈಗ ಫೋನ್ ಬಂತಲ್ರಿ,
ಯಾರು ಫೋನ್ ಮಾಡಿದ್ರಲ್ಲ ಹತ್ರಿ ಡಿ ಸಿ ಅವ್ರಿಗೆ ಫೋನ್.
ಗಾಡಿ ಬಂದಿಲ್ಲ ಅಂತ ಹೇಳಿ
ಸಾಹೇಬ್ರು ಡಿ ಸಿ ಅವ್ರಿಗೆ ಫೋನ್ ಮಾಡಿದ್ರಲ್ಲ, ಯಾರು ಮಾಡಿದ್ರು ಡಿ ಸಿ ಆಫೀಸಿಂದ?
ಡಿ ಸಿ ಆಫೀಸಿಂದ ಫೋನ್ ಬಂದಿದೆ.
ಹತ್ರಿ ಫೋನ್ ಅವ್ರಿಗೆ, ನಾವು ಮಾತಾಡ್ತೀವಿ, ಕೇಳ್ತೀವಿ. ಹತ್ರಿ ಫೋನ್ ಅವ್ರಿಗೆ, ಹತ್ರಿ ಫೋನ್. ಏ ಏನಾಯ್ತಪ್ಪ ನಿಂದು? ಯಾವ ಗಾಡಿ?
ಈ ಗಾಡಿ ನೋಡಪ್ಪ,
ಏನಾಗಿದೆ ನಿಂದು? ಟ್ಯಾಕ್ಸ್ ಕ್ಲಿಯರ್ ಆಗಿದೆಯಲ್ಲ?
ಸರ್ ಗಾಡಿ ಆಫ್ ಮಾಡಿ ಸರ್.
ಟ್ಯಾಕ್ಸ್ ಇಲ್ಲ, ಇನ್ನೂ ಕಟ್ಟಿಲ್ಲ ಅವರು.
ಹಾ
ಸರ್ ಗಾಡಿ ಆಫ್ ಮಾಡಿ.
ಅಲ್ಲ,
ಬೇರೆ ಏನೂ ಇಲ್ಲ.
ಒಂದ್ ನಿಮಿಷ, ನೀವು ಇದೇ ರಸೀದಿ ಕೊಟ್ಟು ಕಳಿಸ್ಬೋದು. ಅಲ್ಲ ನೋಡಿ, ಇದು
अच्छा हो गया मिल गए आप,
हाँ
ರೂಲ್ಸ್ ಇದೆ, ಗೌರ್ಮೆಂಟ್ ನಿಮಗೆ.
अच्छा हो गया आप मिल गए। हम लोग का कंप्लीट रहे, पेपर कंप्लीट ओके,
ನೀವು ವೆಹಿಕಲ್ ಸೀಸ್ ಇಲ್ಲ ಏನಿದೆ ನೀವು ನೋಡಿ,
हम्म फिर भी पैसे मांग रहे
कुछ भी नहीं,
ಕಳಿಸ್ಬೋದು.
क्या?
फिर भी मांग लेंगे, क्या करने का है।
ನೀವು ಚಲನ್ ಕೊಟ್ಟು ಕಳಿಸ್ಬೋದು
वही देखा, हम लोग बेंगलुरु जा रहे हैं,
ಸರ್.
आपको देखा तो बोलो जाने
ಟ್ಯಾಕ್ಸ್ ಇಲ್ಲಾಂದ್ರೆ ಇರೋ ದಿನ
ಬೆಂಗಳೂರು ಕಾರ್ಯಕ್ರಮ ಇದೆ ನಮ್ಮದು.
चल भाई।
ಹಾ,
ಅದು ಏನಿದೆ ಅದು ಮಾಡ್ಬೋದು.
ಹಿಂಗೆ ಹೋಗ್ತೀವಿ ನಾವು, ಯಾರು ಸಿಗ್ತಾರೆ ಯಾರು ಸಿಗ್ತಾರೆ ಅನ್ಕೊಂತ ಬರ್ತಾ ಇದ್ದೀವಿ ಮೇಲೆ ಬೇರೆ.
ನೀವು ಅದನ್ನ ಸೀಸ್ ಮಾಡ್ತೀನಿ, ನಾನು ಆಫೀಸ್ಗೆ ಹೋಗ್ಬೇಕು. ಉಡಾಪಿ ಉತ್ತರ ನನಗೆ ಬೇಡ ಸರ್, ಉಡಾಪಿ
ನಿಮ್ದು ಲೈವ್ ಲೈವ್ ನೋಡ್ತಾ ಇದ್ದೆ ನಾವು.
ಹೌದಾ?
ಉತ್ತರ ನನಗೆ ಬೇಡ.
ನಾವು ಮಂಗಳೂರವರು.
ಈಗ ನಿಮ್ಮಲ್ಲಿ ಯಾ ನಿಮ್ಮ ಮೊಬೈಲಲ್ಲಿ ಆ್ಯಪ್ ಇರುತ್ತೆ, ನೀವು ಚೆಕ್ ಮಾಡ್ಬೋದು.
ಮಂಗಳೂರು ಮಂಗಳೂರಲ್ಲಿ ಐತಲ್ಲ ನಮ್ಮ ಟೀಮು, ಮಂಗಳೂರಲ್ಲಿ ಇದ್ದಾರೆ.
ನೀವು ಏನಾದ್ರೂ ಸುಳ್ಳು ಉತ್ತರ ಹೇಳ್ಬೇಡಿ ಸರ್.
ಇದಾರ?
ಹ್ಞೂ,
ಏನಿಲ್ಲ, ಆಫೀಸಲ್ಲಿ ಈಗ ನೀವು ಕಾಲ್ ಮಾಡಿ ನಂಬರ್ ಕೊಟ್ಟು ಚೆಕ್ ಮಾಡಿಸ್ಬೋದು.
ನಾಳೆ ಬರ್ತಾರೆ ಬೆಂಗಳೂರಿಗೆ ಕಾರ್ಯಕ್ರಮಕ್ಕೆ.
ಇನ್ಕ ತನಕ ಇಲ್ಲಿ ನಿಂತಿದ್ರೆ
ಹಾಂ, ಬರ್ತಾರ.
ಬೆಂಗಳೂರಲ್ಲಿ
ಈ ನೆಲಮಂಗಲ.
ಈಗ ನೀವು ಸುಳ್ಳು ಹೇಳ್ತಾ ಇದ್ದೀರಾ
ನೆಲಮಂಗಲದಲ್ಲಿ.
ಹ್ಞೂ,
ಸರ್? ಬರೋದ್ ಹಾಕಿದ್ದೀನಿ ಅಂತ ಬೇಡ.
ಇವರು ಲೂಟಿ ಮಾಡುತ್ತಾರೆ ಜನಗಳನ್ನ. ದಿಕ್ ದಿಕ್ ತಪ್ಸ ಕೆಲಸ ಇವರು ಇವ್ರದ್ದು.
ಅದೇ
ಹಾಂ, ನೂರು ಇನ್ನೂರು ಐನೂರು ಇಸ್ಕೊಳ್ಳೋದು, ಜೇಬಿಗೆ ಇಳಿಸೋದು, ಹೋಗ್ಬಿಡೋದು.
ಅದೇ
ಅಲ್ಲ, ಅವ್ರಿಗೆ ಕೊಟ್ಟು ಕಳಿಸ್ಬೋದು.
ನಾವು ಇಷ್ಟು ಬರೋದು ಅಲ್ಲಿಂದ ನಿದ್ರೆ
ಮತ್ತೆ ಅವನ ನೇಮ್ ಪ್ಲೇಟ್ ಇಲ್ಲ.
ಅವ್ರಿಗೆ ವೆಹಿಕಲ್ ನೀವು ಸೀಸ್ ಮಾಡ್ಲಿಕ್ಕೆ ರೂಲ್ಸ್ ಇಲ್ಲ.
ನೇಮ್ ಪ್ಲೇಟ್ ಅದೇ.
ನೀವು ಅವ್ರು ಬರ್ ಒಂದ್ ನಿಮಿಷ ಸರ್, ಎಲ್ಲೇ ಯಾವ ರೂಲ್ಸ್ ಇದೆ ತೋರಿಸಿ ನನ್ಗೆ, ತೋರಿಸಿ ನನಗೆ.
ಏ ಮತ್ತೆ ನೀವು ಜನ ಕೇಳಬೇಕು, ನಾವು ಅಷ್ಟೇ ಅಲ್ಲ ಕೇಳೋದು, ನೀವು ಕೇಳಬೇಕು.
ಈಗ ಎಷ್ಟು ನಾವು ಎಲ್ಲೇ ಆರ್ ಟಿ ಅವ್ರು ಕೇಳ್ತೀವಲ್ಲ, ಅವರ ರಸೀಟಿ ಕೊಟ್ಟು ಕಳಿಸ್ತಾರೆ ಸರ್. ಇವನ್ನ ರೀ ಇಲ್ಲ ಅಂದ್ರೇನೋ ಅವರ ಚಲನ್ ಚಲನ ಕೊಟ್ಟು ಕಳಿಸ್ತಾರೆ.
ಹೋಗ್ರಿ ಹೋಗ್ರಿ. ಹ್ಞೂ, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಇದಾವೆ? ಹಾಂ, ತೊಗೊಂಡು ಹೋಗ್ಬಿಡ್ರಿ.
ಇದು ಉಡಾಪಿ ಉತ್ತರ ಹೇಳ್ಬೇಡಿ ನಮಗೆ.
ಹೋರಿ ಹೋರಿ.
ನೀವು ಉಡಾಪಿ ಉತ್ತರ ಹೇಳ್ಬೇಡಿ. ನೀವು ನೇಮ್ ಪ್ಲೇಟ್ ಒಂದು first sir, first name plate ಯಾಕೆ ಹಾಕೊಂಡಿಲ್ಲ ಸರ್? ಸರ್ ಇದು ನೀವು ಇದು ಹೇಳೋದು ಉತ್ತರ ಇದಾ? ಇದು ಹೇಳೋದು ಉತ್ತರ ನೀವು ಅಲ್ಲ, ಒಬ್ಬ ಗೌರ್ಮೆಂಟ್ ಒಬ್ಬ ಗೌರ್ಮೆಂಟ್ ಅಧಿಕಾರಿಯಾಗಿ ಈ ತರ ಹೇಳೋದು ಸರ್ ನಿಜನಾ? ಅಲ್ಲ ಸರ್, ಗೌರ್ಮೆಂಟ್ ಅಧಿಕಾರಿಯಾಗಿ ಈ ತರ ಹೇಳೋದು ನಿಜನಾ?
ಏ, ಅವ್ರ ಹೆಸರು ಇರಂಗಿಲ್ಲ ಯಪ್ಪ.
ನೇಮ್ ಪ್ಲೇಟ್ ಬಿದ್ದು ಹೋಗಿದೆ ಅಂದ್ರೆ ಅಲ್ಲ ಯಾಕೆ ಸರ್ ಸಣ್ಣ ಹುಡುಗರು ಹೇಳಿದಂಗೆ ಹೇಳ್ತಾ ಇದೀರಲ್ಲ, ಬಿದ್ದು ಹೋಗಿದೆ ಅಂತ ಸರ್. ಇದೇನು ಹಗ್ಗ ಇರ್ತಾವಂತ ಬೇಡ ಸರ್. ನೋಡಿ, ನೀವು ಚಲನ್ ಕೊಟ್ಟು ಕಳಿಸ್ಬೋದು, ವೆಹಿಕಲ್ ತಗೊಂಡು ಹೋಗ್ಬಾರ್ದು, ಕೋರ್ಟ್ ಆದೇಶ ಆಗಿದೆ ಆಗಿದೆ ಸರ್. ಎಷ್ಟು ಈಗ ಇದೇ ಇದೆ ನನ್ನ ಮೊಬೈಲ್ ಸುಳ್ಳು ನಮಗೆ ಸುಳ್ಳು ಉತ್ತರ ಬೇಡ.
ಲೈವ್ ಅಲ್ಲ, ಲೈವಾ ಹಿಂಗೆ
ನೀವು ನಿಮ್ದು ನೇಮ್ ಪ್ಲೇಟ್ ಹಾಕಿಲ್ಲ, ನಿಮ್ದು ಒಂದ್ ನಿಮಿಷ, ನಿಮ್ದು ಬಿದ್ದಿತ್ತು, ಇವ್ರದ್ದು ನೇಮ್ ಪ್ಲೇಟ್, ಇದು ನಂಬರ್ ಪ್ಲೇಟ್ ಹಾಕಿಲ್ಲ, ನಿಮ್ದು ಬಿದ್ದಿದ್ಯಾ?
ಲೈವ್ ಅದ ಹಿಂಗೆ
ಅಲ್ಲ, ಇಬ್ರದ್ದು ಒಂದೇ ಟೈಮ್ ಬಿತ್ತಾ? ಅದಲ್ಲ ಸಾಹೇಬ್ರ, ಹೇಳಲಿಕ್ಕೆ ಆಗೋಲ್ಲ ಅಂತ ಬೇಡ.
ಇವರು ಹಗಲು ದರೋಡೆ ಮಾಡ್ತಾ ಇದಾರೆ ನೋಡಿ ಎರಡು ಜನ.
ಈಗ ಇಬ್ರದ್ದು ಒಂದೇ ಟೈಮ್ ಬೀಳತ್ತೆ
ಇಲ್ಲ, ನೇಮ್ ಪ್ಲೇಟ್ ಇಲ್ಲ
ಸರ್.
ಹಾವೇರಿ ಆರ್ ಟಿ ಅವರು ಹಗಲು ದರೋಡೆ ಮಾಡ್ತಾ ಇದ್ದಾರೆ.
ಅಲ್ಲಲ್ಲ, ಹೇಳುದು ಅಲ್ಲ, ನೀವು ನೇಮ್ ಪ್ಲೇಟ್ ಒಂದ್ ನಿಮಿಷ ಬಿದ್ದಿದೆ ಅಂತ ಹೇಳಿ ಸರ್.
ಯಾರು ಅವ್ರು ಹೇಳೋರಿಲ್ಲ, ಕೇಳೋರಿಲ್ಲ.
ಇನ್ನೂರು ಗಾಡಿ ಕೊಡ್ರಿ, ನಾನು ನಿಮ್ಗೆ ಅದು ಕೇಳ್ತಾ ಇಲ್ಲ, ನೀವು ಇನ್ನೂರು ಗಾಡಿ ಕೊಡ್ರಿ. ಅಲ್ಲಲ್ಲ, ಹಾಕೊಂಡ್ ಬರ್ತೀವಲ್ಲ, ನೀವು ಏನ್ ಉತ್ತರ ಕೊಡ್ತೀರಿ ಕೊಡ್ತಾ ಇದ್ರಲ್ಲ, ಇದು ಉಡಾಫಿ ಉತ್ತರ. ಇದು ನೀವು ಮಾಡೋದು ಇದು ನೀವು ಮಾಡೋದು ಸರಿನಾ ತಪ್ಪು ಹೇಳಿ? ನೀವು ಇದು ಮಾಡೋದು ಸರಿನಾ ತಪ್ಪ? ಹಾಗಾದ್ರೆ ನೀವು ಬೆಳಗಿಂದ ಮಾಡ್ಬೇಕಾಗಿತ್ತ, ಈಗ ಯಾಕೆ ಇನ್ನೂ ಯಾಕೆ ಬಂದು ನಿಲ್ತಿದ್ದೀರಾ ಸರ್? ಟೂ ಹಂಡ್ರೆಡ್ ಗಾಡಿ ಕೇಳಿ ಅವ್ರ ಸರ್. ಅದೇ ಸರ್, ನಾ ಏನ್ ಕೇಳ್ತಾ ಇದ್ದೀನಿ, ಅವರು ನೀವು ಟೂ ಹಂಡ್ರೆಡ್ ಗಾಡಿ ಕೊಡಿ, ಬಟ್ ನೀವು ಬೆಳಗ್ಗೆ ಅಂತ ಕೊಡ್ಬೇಕು ಕೊಡ್ಬೋದಾಗಿತ್ತಲ್ಲ ಸರ್. ನೀವು ಸರ್ ಈಗ
ಅಲ್ಲಿ ವಿಡಿಯೋ ಮಾಡ್ರ.
ನೀವು ಗಪ್ರ ಅವ್ರು ಮಾತಾಡ್ಬೇಕಲ್ಲ, ನೀವು ಗಪ್ರ ಅವ್ರು ಮಾತಾಡ್.
ನಾವು ಬರೋಕ್ಕಿಂತ ಮುಂಚೆ ನೀವು ಅದನ್ನ ಬರೀ ಮ್ಯಾಲೆ ಅಷ್ಟೇ ಬರ್ತಿತ್ತೆ ಅದು. ಅಲ್ಲ ಅಲ್ಲ, ಹೇಳ್ತೀನಿ ಕೇಳಿ ಸರ್.
ವಿಡಿಯೋ ಮಾಡ್ರಿ ನೀವು, ವಿಡಿಯೋ ಮಾಡ್ರಿ.
ಅಲ್ಲ, ಚೆಕ್ ಮಾಡಿದ್ರೆ ಒಂದ್ ನಿಮಿಷ ಸರ್, ಚೆಕ್ ಮಾಡಿದ್ರಾ?
ಇವರೆಲ್ಲ ಲೈವ್ ಅದಾವ, ನೀವು ವಿಡಿಯೋ ಮಾಡ್ರಿ. ನಮ್ಗೆ ನ್ಯೂಸ್ದಾಗ ಹಾಕಕ್ಕೆ ವಿಡಿಯೋ ಬೇಕು.
ಇದು ಇಲ್ಲ, ಯಾಕೆ ತೋರ್ತಾ ಇಲ್ಲ?
ವಿಡಿಯೋ ಮಾಡ್ತಾವ್ರಿ ಇದ್ರಾಗ ಮಾಡ್ತಾವ, ನಮಗೆ ವಿಡಿಯೋ ಆಟ ಬಿಡ್ರಿ.
ತೋರ್ತಾ ಇಲ್ಲ ಅಂದ್ರೆ ನೀವು ಆಫೀಸಿಗೆ ಯಾಕೆ ಒಯ್ಬೇಕಂತ, ಆಫೀಸಲ್ಲಿ ಯಾಕೆ ಚೆಕ್ ಮಾಡ್ಬೇಕಂತ ಹೇಳಿ. ಅಲ್ಲ, ಹಂಗಾದ್ರೆ ನಿಮ್ದು ಇದು ನಿಜ ಹೇಳಲ್ಲ. ನೀವು ಮೊಬೈಲ್ ಅಲ್ಲಿ ಚೆಕ್ ಮಾಡಿದ್ರೆ ನಿಜ ಹೇಳಲ್ಲ ಅದು. ಸರ್, ಉಡಾಫಿ ಉತ್ತರ ಕೊಡಬೇಡಿ ಸರ್, ದಯವಿಟ್ಟು. ಇದೇ ರೀತಿ ಮಾಡಿ ನೀವು ಹಗಲೇ ದರೋಡೆ ಮಾಡಬೇಡಿ ದಯವಿಟ್ಟು. ನಿಮ್ಗೆ ನಮ್ ಕೆ ಆರ್ ಎಸ್ ಪಾರ್ಟಿ ಅವರು ನೂರ್ ಸಲ ನಿಮ್ಗೆ ಪ್ರತಿ ಸಲ ಇದು ಮಾಡ್ತಾರೆ. ಆದ್ರೆ ನೀವು ಇಲ್ಲಿ ಬಂದು ಇದೇ sir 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 ನೋಡಿ, ನೀವು ಇದೇ ತರ ಮಾಡಬಾರ್ದು.
ನೀವು ವಿಡಿಯೋ ಮಾಡ್ಲಾ, ವಿಡಿಯೋ ಮಾಡಿ ನಮ್ಗೆ ನ್ಯೂಸ್ ವಿಡಿಯೋ ಬೇಕಾಗ್ತಾವ.
ಇದೇ ತರ ಮಾಡ ಅಲ್ಲ ಸರ್, ಈಗ ಈಗ ನಾವು ಬಂದಾಗ ನಾವು ಬಂದಾಗ ಹೇಳ್ತಾ ಇದ್ದಾರ, ನೀವು ನೀವು ಬಂದಾಗ ಹೇಳ್ತಾ ಇದ್ದೀರಾ.
ನ್ಯೂಸ್ದಾಗ ವಿಡಿಯೋ ಬೇಕು. ಇವು ನಡೆಯಂಗಿಲ್ಲ, ಬರೀ ವಿಡಿಯೋ ಮಾಡಿ ನೀವು.
ಈಗ ಅವ್ರಿಗೆ ಸರ್ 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 ಒಂದ್ ನಿಮಿಷ, ಇವ್ರ ಲೈಸೆನ್ಸ್ ಐತಿ ಎಲ್ಲಿ ತೋರಿಸ್ರಿ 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 ಲೈಸೆನ್ಸ್ ತೋರಿಸ್ರಿಪ್ಪ, ಲೈಸೆನ್ಸ್ ತೋರಿಸ್ರಿ, ಇವ್ರದ್ದು ತೋರಿಸ್ರಿ
ತೋರ್ಸ್ರಿ ತೋರ್ಸ್ರಿ ಲೈಸೆನ್ಸ್ ತೋರ್ಸ್ರಿ
ಎಲ್ಲ ಐತೆ.
ಸರ್. ನನಗ ಅದನ್ ಬೇಡ, ಈಗ ಇವ್ರದ್ ಲೈಸೆನ್ಸ್ ಐತೇನ್ರಿ ಸರ್?
ನಿಮ್ದು ಇದು ಕೊಡ್ರಿ, ನಾವು ಇದನ್ನ ಹಾಕಿ ಕೊಡ್ತೀವಿ.
ಎಲ್ಲಿದೆ ತೋರಿಸಿ ತೋರಿಸ್ರಿ ಎಲ್ಲಿ?
ತೋರ್ಸ್ರಿ. ಇಲ್ಲ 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 ತೋರ್ಸ್ರಿ, ನೀವು ಲೈಸೆನ್ಸ್ ತೋರ್ಸ್ರಿ.
ಇಲ್ಲ ಇಲ್ಲ ಸರ್, ಮನೆಯಲ್ಲಿ ಇದೆ ಅಂತ ಬೇಡ.
ಇಲ್ಲ ನಾ
ನೋಡಿ, ಇವ್ರ ಹತ್ರ ಒಬ್ರ ಡ್ರೈವರ್ ಇದಾರೆ, ಡ್ರೈವರ್ ಲೈಸೆನ್ಸ್ ಇಲ್ಲ.
ಜರ
ಇವ್ರ ಅಧಿಕಾರಿಗಳು ಏನ್ ಚೆಕ್ ಮಾಡ್ತಾರೆ ನನ್ಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಈಗ ಅವ್ರ ಡ್ರೈವರ್ಗೆ ಲೈಸೆನ್ಸ್ ಕೇಳ್ತಾರಲ್ಲ ನೀವು, ಕೇಳ್ತಾರಲ್ಲ?
ಈಗ ಅಲ್ಲ, ಈಗ ಬೇರೆ ವೆಹಿಕಲ್ ಅನ್ನು ಹಿಡಿದ್ರ ಅದಕ್ಕೆ ನೀವು ಲೈಸೆನ್ಸ್ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ದೀರಾ. ಈಗ ನಿಮ್ ಡ್ರೈವರ್ ಲೈಸೆನ್ಸ್ ಇದೆ ಎಲ್ಲಿ ತೋರಿಸಿ ಸರ್, ತೋರಿಸಿ.
ಇಲ್ಲ
ಇಲ್ಲ ಏನಾದ್ರೂ ಅವ್ರ ಫೋಟೋ ಫೋಟೋ ಕಾಪಿ ಇದೆ ಅಲ್ಲ, ಮೊಬೈಲ್ ಫೋಟೋ ಕಾಪಿ ಇದೆ, ಇದೆ ಮೊಬೈಲ್
ಅಲ್ಲ ಈಗ
ಈಗ ತೋರ್ಸ್ರಿ.
ನೋಡಿ ಸರ್, ಮೊಬೈಲ್ ಅಲ್ಲಿ ಫೋಟೋ ಕಾಪಿ ಇಲ್ಲ
ಮನ್ಯಾಗಿಟ್ಟು ಇಲ್ಲೇನ್ ಮಾಡಕ್ ಬಂದಿರಿ?
ಅಲ್ಲ
ಅಂದ್ರೆ ಇವ್ರ ಹತ್ರ ಲೈಸೆನ್ಸ್ ಇಲ್ಲ.
ನಿಮ್ದೆ ಅಧಿಕಾರ.
ಇಟ್ಕೊಳ್ರಿ, ನೀವು ಡ್ರೈವರ್ ಲೈಸೆನ್ಸ್ ಇಲ್ಲ ತಗೊಳ್ತೀರಿ ಹೇಳಿ, ಇವ್ರದ್ದು
ನೀವು ಕ್ರಮ ಹೆಂಗ್
ಅಲ್ಲ ಈಗ
ಲೈಸೆನ್ಸ್ ಇಲ್ಲ, ಏನ್ ಕ್ರಮ ತಗೊಳ್ತೀರಿ?
ತಗೋತೀರಿ ಹೇಳ್ರಿ.
ಈಗ ಈಗ ಬೇರೆದವರು ಕೇಳ್ತಾರಲ್ಲ ಲೈಸೆನ್ಸ್ ಅದು.
ಹೌದು, ಅವ್ರಿಗೆ ರಸೀಟ್ ಹರಿದು ಕೊಡ್ತೀರಿ ಸರ್.
ಮತ್ ಅಲ್ಲ, ಬೇರೆದವ್ರು ಲೈಸೆನ್ಸ್ ಕೇಳ್ತೀರಿ, ನಿಮ್ಮವನು ಇಲ್ಲ.
ನೋಡ್ರಿ, ಅಂದ್ರ ಪಬ್ಲಿಕ್ ಒಂದು ರೂಲ್ಸ್, ನಿಮ್ಗೊಂದು ರೂಲ್ಸ್ ಬೇರೆನಾ? ಆ ಮತ್ತೆ ಯಾಕೋ ನಿಮ್ ಡ್ರೈವರ್ ಲೈಸೆನ್ಸ್ ಬೇಕೋ ಬೇಡ?
ಇಲ್ರಿ ಸರ್, ಇದೇನಾಗೈತೇನ್ರಿ, ಇವ್ರ ಸರ್ವಾಧಿಪತಿ ಆಗ್ಯಾರ ಇಲ್ಲಿ.
ಮತ್ತೆ
ಇವ್ರಿಗೆ ಯಾರು ಕೇಳ ಜನರ ಜನರು ಯಾರು ಕ್ವಶನ್ ಮಾಡಂಗಿಲ್ಲ ಅಂತ.
ಇವ್ರು ಸರ್ವಾಧಿಪತಿ ಇವ್ರು ಯಾರು ಕೇಳಂಗಿಲ್ಲ.
ಸರ್ ಲೈಸೆನ್ಸ್ ಇಟ್ಕೊಂಡ್ ತಿರ್ಗಾಡ್ಬೇಕು. ಈಗ ಪಾಪ ಅವ್ರು ಯಾರಾದ್ರ ಡ್ರೈವರ್ಗಳು ಮನೆಯಲ್ಲಿ ಬಿಟ್ಟು ಬರ್ತಾರೆ, ಅವಾಗ ಏನ್ ಮಾಡ್ತೀರಿ?
ಅವಂದೇನು ಕಳ್ಸೋದು ಕಳ್ಸ ಹೋಗ್ಬೇಕ ಅವಂಗ.
ಫೈನ್ ಕೊಡ್ತೀರಿ ನೀವು, ಫೈನ್ ಕೊಡ್ತೀರಿ.
ಖಂಡಿತ ಇಟ್ಕೊತೀನಿ.
ಯಾಕಂದ್ರೆ ನಿಮ್ ನೇಮ್ ಪ್ಲೇಟು ಇಲ್ಲ, ಇಬ್ರದ್ದು ನೇಮ್ ಪ್ಲೇಟ್ ಇಲ್ಲ.
ನಿಮ್ಮ ಮೇಲೆ ಯಾಕಂತೀರಿ? ಖಂಡಿತಾಗಿ ಇಟ್ಕೊತಾರೆ.
ಅಲ್ಲ ನೋಡು, ಎಲ್ಲರಿಗೂ ಒಂದೇ ನ್ಯಾಯ, ಸಾರ್ವಜನಿಕರಿಗೂ ಅಧಿಕಾರಿಗಳಿಗೂ. ಓಕೆನಾ? ಓಕೆ ಫಿನಿಶ್ ಮಾಡ್ರಿ.
ಖಂಡಿತಾಗಿ ಅಧ್ಯಕ್ಷರೇ,
ಓಕೆ.
ಇಟ್ಕೊತೀರಿ ಬಿಡ್ರಿ, ಹಂಗೇನಿಲ್ಲ. ನೀವು ನಮ್ಮ ಸಂಬಂಧ ಹೇಳ್ತೀವಿ.
ಹಾ ಮತ್ತೆ.
ಸರ್, ನೇಮ್ ಪ್ಲೇಟ್ ಹಾಕೋರಿ, ಲೈಸೆನ್ಸ್ ತಗೋರಿ. ನೀವು ಲೈಸೆನ್ಸ್ ಅಂದ್ರೆ ಬೇರೆ ಜನ ಹೇಗೆ ಹೋಗುದು?